ನಮಸ್ಕಾರ. ನೋಡಿ, ಇವತ್ತು ಎಲ್ಲರ ಮನೆಗೂ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ನು, ಡೈವರ್ಸ್ ವ್ಯಾಜ್ಯಗಳು ಸಿಕ್ಕಾಪಟ್ಟೆ. ಯಾಕಪ್ಪ ಇದೆಲ್ಲ ಬರುತ್ತೆ ಅಂತಂದರೆ, ಮೊದಲೇದು ನನ್ನ ಮೇಲೆ ಪ್ರೀತಿ ಇಲ್ಲ, ನನಗೆ ಕೇರ್ ಮಾಡಲ್ಲ, ನನಗೆ ಕಾಳಜಿ ಮಾಡಲ್ಲ ಅಂತ ಒಂದು. ಎರಡನೇದು ದುಡ್ಡಿಗೋಸ್ಕರ, ಹಣಕ್ಕೋಸ್ಕರ. ಮೂರನೇದು ಆಸ್ತಿಗಳು ಮಾಡಿಲ್ಲ, ಸೈಟ್ ಮಾಡಿಲ್ಲ, ಮನೆ ಮಾಡಿಲ್ಲ, ಅಪಾರ್ಟ್ಮೆಂಟ್ ಮಾಡಿಲ್ಲ, ಜಮೀನು ತಗೊಂಡಿಲ್ಲ ಅಂತ. ನಾಲ್ಕನೇದು ಬಂಗಾರ ಮಾಡಿಲ್ಲ ಅಂತ. ಮಕ್ಕಳಿಗೆ ಎಜುಕೇಷನ್ಸ್ ಮಾಡಿಸ್ಲಿಕ್ಕೆ ನೀನು ಸರಿಯಾಗಿ ದುಡ್ಡು ಕೊಡಲ್ಲ ಅಂತ. ಇನ್ನು ಅತ್ತೆ ಮಾವನ ಮೇಲೆ, ಗಂಡನ ಮೇಲೆ ಒಂದೇ ವಿಚಾರಕ್ಕೆ ಅಂತ ಹೇಳಲಿಕ್ಕಾಗಲ್ಲ. ಆ ವಿಚಾರ ಈ ವಿಚಾರ ಅಂತ ಗಂಡ ಹೆಂಡತಿ ನಡುವೆ ಯಾವುದಕ್ಕೂ ಬರುತ್ತೆ ಜಗಳ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಚೆನ್ನಾಗಿರ್ತಾರೆ ಬೆಳಗ್ಗೆ, ಅವಲೇ ಮಧ್ಯಾಹ್ನ ಎದ್ಬಿಟ್ಟಿರ್ತಾರೆ ಎಲ್ಲರ ಮನೆಗೂ. ಯಾವಾಗ ಎದ್ದೇಳ್ತಾರೆ ಅಂತ ಹೇಳೋಕ್ಕೆ ಆಗಲ್ಲ. ಒಂದು ಎಸ್ಪೆಷಲಿ ಹೆಂಡತಿಗೆ, ತಾಳಿ ಕಟ್ಟಿದ ಹೆಂಡತಿಗೆ ಚಿತ್ರಹಿಂಸೆ ಕೊಡುವ, ಅನುಮಾನ ಪಡುವ, ಪ್ರೀತಿನೇ ಮಾಡಲ್ಲ, ಮೋಸ ಮಾಡುವ ಗಂಡನ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಈ ನೀವು ಸಪೋಸ್ ಆಪೋಸಿಟ್ ರಾಶಿ ನಕ್ಷತ್ರಗಳಲ್ಲಿ ಮದುವೆ ಮಾಡ್ಕೊಂಡಿರ್ತೀರ ಅಂದ್ಕೊಳ್ಳಿ. ಈಗ ಸಪೋಸ್ ನೀವೇನಾದರೂ ಮೇಷ ರಾಶಿನರು ಈ ಮಕರ ರಾಶಿ, ಕುಂಭ ರಾಶಿನರು ಮಾಡ್ಕೊಂಡಿರ್ತೀರ, ಅಥವಾ ಈ ಸಿಂಹ ರಾಶಿನರು ಈ ವೃಷಭ ರಾಶಿ ಅಥವಾ ತುಲಾ ರಾಶಿಯವ್ರನ್ನ ಮಾಡ್ಕೊಂಡಿರೋದು, ಈ ಕನ್ಯಾ ರಾಶಿನರು ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿಯವ್ರನ್ನ ಮಾಡ್ಕೊಂಡಿರೋದು, ಈ ರಿಲೇಟೆಡ್ಸ್ಗಳೇನಾದರೂ ಮದುವೆಗಳು ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಜಗಳ ಕಲಹ ಒಬ್ರಿಗೆ ಕಂಡ್ರೆ ಒಬ್ಬರಿಗೆ ಆಗ್ತಾ ಇರಲ್ಲ ಮನೆ ಒಳಗಡೆ. ಯಾಕೆ ಈ ರೀತಿ ಮನೆ ಒಳಗಡೆ ಜಗಳ ಕಲಹಗಳು ಮನಸ್ತಾಪಗಳು ಬರುತ್ತೆ ಅಂತಂದರೆ, ಒಂದು ಈ ಎಸ್ಪೆಷಲಿ ಜಾತಕಗಳಲ್ಲಿ ಎಸ್ಪೆಷಲಿ ಈ ಮೇಷಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ಲಗ್ನ ಏನಾದರೂ ಆಗಿದ್ದರೆ, ಈ ವೃಶ್ಚಿಕ ಲಗ್ನ, ಈ ಮೀನ ಲಗ್ನ ರಿಲೇಟೆಡ್ಸ್ ಆಗಿ, ಈ ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ತನ್ನ ಮೇಲೆ ಗಮನ ಜಾಸ್ತಿ, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತಾರೆ, ನಾನು ಯಾರ ಮಾತು ಕೇಳಲ್ಲ, ನಾನೇ ರಾಜ ಇದ್ದಂಗೆ ಅಂತಿರ್ತಾರೆ, ನಾನೇ ರಾಣಿ ಇದ್ದಂಗೆ ಅಂತಿರ್ತಾರೆ, ಒಂದನೇ ಮನೆ. ಇನ್ನು ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ, ಸ್ಟ್ರೆಸ್ಸಿನ ಮನೆ, ಕಷ್ಟಗಳ ಮನೆ ಅಂತ ಹೇಳ್ತೀವಿ ಮೂರನೇ ಮನೆ.
ಇನ್ನು ಐದನೇ ಮನೆ ಸೋಂಬೇರಿಯ ಮನೆ. ಐದನೇ ಮನೆ ಉದ್ಯೋಗ ಕೊಡಲ್ಲ. ಐದನೇ ಮನೆ ಬಿಸ್ನೆಸ್ ಲಾಸ್ ಆಗುತ್ತೆ. ಐದನೇ ಮನೆ ಪ್ರೀತಿ ಪ್ರೇಮದ ಮನೆ. ಐದನೇ ಮನೆ ದುಡ್ಡಿಲ್ಲ ಅಂತಂದರೂ ಶೋಕಿ ಮಾಡೋದ್ರಲ್ಲಿ ಕಡಿಮೆ ಏನೂ ಇರಲ್ಲ. ಅದೇನೋ ಅಂತಾರಲ್ಲ, ಜೇಬಲ್ಲಿ ದುಡ್ಡಿರಲಿಲ್ಲ ಅಂತಂದರೂ ಹೈದರಾಬಾದ್ ನೋಡ್ಕೊಂಬರ್ತೀನಿ ಅಂತ ಮಾತಲ್ಲಿ ಹೇಳ್ತಿರ್ತಾರೆ. ಈ ಒಂದು ರಿಲೇಟೆಡ್ಸ್. ಐದನೇ ಮನೆ ಏನು? ಪ್ರೀತಿ ಪ್ರೇಮದ ಮನೆ. ಐದನೇ ಮನೆ ಓವರ್ ಪ್ರೀತಿ, ಸಿಕ್ಕಾಪಟ್ಟೆ ಇಷ್ಟಪಟ್ಬಿಡೋದು. ಅವ್ರ ಕಡೆಯಿಂದ ಪ್ರೀತಿ ಸಿಗಲಿಲ್ಲ, ಹೇಳಿದ ಮಾತು ಕೇಳಲಿಲ್ಲ ಅಂದಾಗ ಸಿಟ್ಟು, ಕೋಪ, ಹಠ, ಫುಲ್ ಜಗಳಕ್ಕೆ ಹೋಗ್ಬಿಡೋದು ಐದನೇ ಮನೆ. ಆರನೇ ಮನೆ ಅನಾರೋಗ್ಯದ ಮನೆ. ಆರನೇ ಮನೆ ಶತ್ರುಗಳ ಆಗ ಅಂತ ಮನೆ. ಆರನೇ ಮನೆ ಕೈಸಾಲದ ಮನೆ. ಇನ್ನು 10ನೇ ಮನೆ ಕರ್ಮದ ಮನೆ. ಈ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬಂದುಬಿಟ್ರೆ ಸಿಕ್ಕಾಪಟ್ಟೆ ಗಂಡ ಹೆಂಡ್ತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೈ ಕೈ ಮಿಲಾಯಿಸ್ತಾರೆ, ಜಗಳ ಆಡೋದು, ಬಾಯಿಗೆ ಬಂದಂಗೆ ಮಾತಾಡೋದು, ಕೆಟ್ಟ ಮಾತುಗಳು ಬೈಯೋದು, ಕೆಟ್ಟ ಮಾತುಗಳು ಆಡೋದು, ಚಿತ್ರಹಿಂಸೆ ಕೊಡೋದು. ಅದರ ಜೊತೆಗೆ ಈ 8ನೇ ಮನೆ 12ನೇ ಮನೆ ಸೇರ್ಕೊಂಬಿಡ್ತು ಅಂತಂದರೆ ಮುಗೀತು. ಜಗಳ ಅಂದರೆ ಜಗಳ, ವಿಪರೀತ ಜಗಳ. ನೋಡಿ, ನನ್ನ ಪ್ರಕಾರ ನಾನು ತುಂಬ ನೋಡಿದ್ದೀನಿ, ಈ ಗೌರ್ನಮೆಂಟ್ ಜಾಬಲ್ಲಿ ಯಾರಿರ್ತಾರೋ ಆಲ್ಮೋಸ್ಟ್ ಆಲ್ ಅವರಿಗೆ ಅನಾರೋಗ್ಯದ ಸಮಸ್ಯೆ ಇರುತ್ತೆ. ಇಲ್ಲ ಅಂತಂದರೆ ಈ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು. ಯಾಕೆಂದರೆ ಟೈಮ್ ಕೊಡೋಕ್ಕಾಗಲ್ಲ, ಹೆಂಡತಿಗೆ ಟೈಮ್ ಕೊಡೋಕ್ಕಾಗಲ್ಲ, ಸರಿಯಾಗಿ ಅವ್ರ ಜೊತೆ ಒಡನಾಟ ಇಟ್ಕೊಳ್ಳಲಿಕ್ಕೆ ಆಗೋದಿಲ್ಲ. ಈ ಎಸ್ಪೆಷಲಿ ಈ ಗಂಡ ಹೆಂಡತಿ ನಡುವೆ ಜಗಳಗಳು ಬರೋದು, ಎಸ್ಪೆಷಲಿ ಆಪ್ರೇಷನ್ಸು, ಸರ್ಜರೀಸು, ಈ ಲಾಂಗ್ ಟರ್ಮ್ ಡಿಸೀಸಸ್, ಕಾಯಿಲೆಗಳು ಅಂತೀವಿ, ಆ ರೀತಿ ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ತುಂಬ ನೋಡಿದ್ದೀನಿ. ಈ ಎಸ್ಪೆಷಲಿ ಗೌರ್ಮೆಂಟ್ ಜಾಬಲ್ಲಿರೋ ವ್ಯಕ್ತಿಗಳಿಗೆ ಈ ಎಸ್ಪೆಷಲಿ ಗಂಡ ಹೆಂಡತಿ ರಿಲೇಟೆಡ್ಸ್ಗಳಿಗೆ ಯಾಕೆ ಬರ್ತತಪ್ಪ ಅಂದರೆ ಇದೇ ವಿಚಾರ, ದುಡ್ಡಿನ ವಿಚಾರಕ್ಕೆ. ಇವತ್ತು ಕಲಿಯುಗದಲ್ಲಿ ಆಸ್ತಿ ವಿಚಾರಕ್ಕೆ, ಬಂಗಾರದ ವಿಚಾರಕ್ಕೆ, ಮಕ್ಕಳು ಮದುವೆ ಮಾಡೋ ವಿಚಾರಕ್ಕೆ, ಇನ್ನೊಂದು ಇಷ್ಟವಿಲ್ಲದ ಮದುವೆಗಳು ಮಾಡ್ಕೊಂಡಿರ್ತಾರೆ. ಈ ಮಕ್ಕಳಿಗೆ ಇಷ್ಟ ಇರಲ್ಲ, ತಂದೆ ತಾಯಿ ಬಲವಂತವಾಗಿ ಮದುವೆ ಮಾಡಿರ್ತಾರೆ. ಅದಾದಮೇಲೂ ಗಂಡ ಪ್ರೀತಿ ಕೊಟ್ಟಿಲ್ಲ, ನನಗೆ ಪ್ರೀತಿ ಮಾಡಲ್ಲ, ನನ್ನ ಮನೆ ಕುಟುಂಬದ ಮೇಲೆ ಜವಾಬ್ದಾರಿ ಇಲ್ಲ, ದುಡ್ದಾಕಲ್ಲ, ಹಂಗೆ ಹಿಂಗೆ ಇನ್ನೊಂದು ಮತ್ತೊಂದು ಇವತ್ತು ಹೇಳಬಾರ್ದು. ಈ ರೀತಿ ಆಪೋಸಿಟ್ ರಾಶಿಗಳಲ್ಲಿ ಮದುವೆ ಮಾಡಿಕೊಂಡಾಗ ಎಸ್ಪೆಷಲಿ ಜಾತಕದಲ್ಲಿ ಈ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಆಪರೇಟ್ ಆದಾಗ ಖಂಡಿತವಾಗ್ಲೂ ಜಗಳ ಆಡ್ತಾರೆ ಅಂದರೆ ಅದು ಹೇಳಬಾರ್ದು. ನಮಸ್ಕಾರ.